Hi hello ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಏನು ವಿಷಯ ಅಂತ. ಆಲ್ಮೋಸ್ಟ್ ಎಲ್ಲ ರೈತರ ಮನೇಲೂ ಸ್ಪ್ರೇಯರ್ ಇದ್ದೇ ಇರುತ್ತೆ. ಈ ಸ್ಪ್ರೇಯರು ನಿಮಗೆ ಈ ಸ್ಪ್ರೇಯರಲ್ಲಿ ಹೆಂಗೆ ಬ್ಯಾಟ್ರಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ನೀವೇ ಮನೇಲಿ ಹೆಂಗೆ ಚೆಕ್ ಮಾಡ್ಕೊಳ್ಳೋದು, ಅಂಗಡಿಗೆ ಹೋಗೋಕ್ಕಿಂತ ಮುಂಚೆ ನೀವೇ ಮನೇಲಿ ಹೆಂಗೆ ಇದನ್ನ ನೋಡಿ ಚೆನ್ನಾಗಿ ಬ್ಯಾಟ್ರಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೆಂಗೆ ನೋಡೋದು ಅಂತ ವೀಡಿಯೋ ಇದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅಲ್ಲಿಗಂಟ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ನಿಮಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. ಬನ್ನಿ ವೀಡಿಯೋ ಶುರು ಮಾಡೋಣ. ನಾನು ಆವಾಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಸ್ಪ್ರೇಯರಲ್ಲಿ ಬ್ಯಾಟ್ರಿ ಹೆಂಗೆ ಚೆಕ್ ಮಾಡೋದು ಅಂದರೆ, ಇದನ್ನು ಫಸ್ಟು ನೀವು ಸ್ಪ್ರೇಯರ್ನ ಉಲ್ಟಾ ಮಾಡ್ಕೋಬೇಕು. ಯಾಕಂದರೆ ಬ್ಯಾಟ್ರಿ ಮತ್ತು ಇದರಲ್ಲಿ ಏನೇ ವಸ್ತು ಇದ್ದರೂ ಎಲ್ಲ ಕೆಳಗಡೆ ಇರುತ್ತೆ. ಅದಕ್ಕೋಸ್ಕರ ನೀವು ಫಸ್ಟು ಬ್ಯಾ ಸ್ಪ್ರೇಯರ್ನ ಉಲ್ಟಾ ಮಾಡಿಕೊಂಡು ಉಲ್ಟಾ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಆರು ಸ್ಕ್ರೂ ಕೊಟ್ಟಿದ್ದಾರೆ. ಈ ಆರು ಸ್ಕ್ರೂನ ಫಸ್ಟು ಬಿಚ್ಕೋಬೇಕು. ನೋಡಿ, ಈ ಥರ ಸ್ಕ್ರೂಗಳಿರ್ತದೆ, ಬಿಚ್ಕೋಬೇಕು. ಯಾಕಂದರೆ ಬ್ಯಾಟ್ರಿನ ನೀವು ಯಾಕೆ ಚೆಕ್ ಮಾಡ್ಕೊಂಡು ಅಂಗಡಿಗೆ ಹೋಗ್ಬೇಕು ಅಂದರೆ, ಒಬ್ಬೊಬ್ಬರು ಹೇಳ್ತಾರೆ ಬ್ಯಾಟ್ರಿ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಬ್ಯಾಟ್ರಿ ಹೋಗೈತೆ, ಯಾಕಂದರೆ ನಿಮಗೆ ಅದು ಬ್ಯಾಕಪ್ ಕೊಡ್ತಿರಲ್ಲ. ಅದಕ್ಕೋಸ್ಕರ ಅವರು ನೀವೇ ಚೆಕ್ ಮಾಡ್ಕೊಂಡು ಹೋದರೆ ಆಗ ನಿಮ್ಮ ಮನಸ್ಸಿಗೂ ನೆಮ್ಮದಿ ಇರುತ್ತೆ, ಇಲ್ಲ ಬ್ಯಾಟ್ರಿ ಹೋಗಿತ್ತು ಅದಕ್ಕೆ ಬ್ಯಾಟ್ರಿ ಚೇಂಜ್ ಮಾಡೋರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾವು ಈ ವಿಡಿಯೋ ಮಾಡ್ತಿದ್ದೀವಿ. ನೋಡಿ, ಈ ಥರ ಸ್ಕ್ರೂಗಳನ್ನೆಲ್ಲ ಬಿಚ್ಕೊಬೇಕು. ನಿಮ್ಗೆ ಏನೇ ವಸ್ತು ಸ್ಪ್ರೇಯರಲ್ಲಿದ್ದರೂ ಏನಿದ್ರು ಕೆಳಗಿನ ಭಾಗದಲ್ಲಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಅವರು ಕೆಳಗಡೆ ಸ್ಕ್ರೂ ಹಾಕಿ ಪ್ಯಾಕ್ ಮಾಡಿದ್ದಾರೆ. ಈಗ ನಾವು ಇಲ್ಲಿದ್ದಿದ್ದು ಎಲ್ಲ ಸ್ಕ್ರೂನು ಬಿಚ್ಕೊಂಡಿದ್ದೀವಿ. ನೆಕ್ಸ್ಟು ಈ ಕ್ಯಾಪ್ನ ಓಪನ್ ಮಾಡ್ಕೊಳ್ಳಿ. ಈ ಕ್ಯಾಪ್ ಓಪನ್ ಮಾಡಿಕೊಂಡು ನೀವೆಲ್ಲ ಸ್ಕ್ರೂನು ಒಂದು ಕಡೆ ಇಟ್ಕೊಳ್ಳಿ, ಯಾಕಂದರೆ ಹಾಳು ಮಾಡ್ಕೋಬಾರ್ದು ಅದನ್ನ. ನೆಕ್ಸ್ಟು ಇದರಲ್ಲಿ ನೋಡ್ಬೋದು ನೀವು, ಇದು ಬ್ಯಾಟ್ರಿ ಇದೆ, ಇದು ಮೋಟ್ರ್ ಇದೆ. ಫಸ್ಟು ನೀವು ಇದನ್ನ ಹೆಂಗೆ ಚೆಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀವಿ. ಈಗ ನಾವು ಈ ಕ್ಯಾಪ್ನ ಬಿಚ್ಕೊಂಡಿದ್ವಿ. ಈ ಕ್ಯಾಪ್ನ ಬಿಚ್ಚಾದ್ಮೇಲೆ ಇದು ಬ್ಯಾಟ್ರಿ ಹೆಂಗೆ ಚೆಕ್ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಇದು ನಮ್ಮ ಹತ್ರ ಇರೋದು ಟ್ವೆಲ್ ವೋಲ್ಟ್ ಬ್ಯಾಟ್ರಿ. ಇದನ್ನ ಚೆಕ್ ಮಾಡಬೇಕು ಅಂದರೆ ನಿಮಗೆ ಮಲ್ಟಿಮೀಟ್ರು ಬೇಕೇ ಬೇಕು. ಈ ಮಲ್ಟಿಮೀಟ್ರನ್ನ ನಿಮಗೆ ಯಾವುದಕ್ಕೆ ಹಾಕೋಬೇಕು ಅಂದರೆ, ಇದು ಟ್ವೆಲ್ ವೋಲ್ಟ್ ಡಿ ಸಿ ಇರೋದ್ರಿಂದ ನೀವು ಇದರಲ್ಲೇ ಡಿ ಸಿ ಹಾಕೋಬೇಕು. ಡಿ ಸಿ ಎಲ್ಲಿರುತ್ತೆ ಅಂದರೆ ಇಲ್ಲಿ ವಿ ಕಾಣಿಸ್ತಿದೆಯಾ, ಇದು ಡಿ ಸಿ ಆಗುತ್ತೆ, ಇದು ಎ ಸಿ. ನೀವು ಇಲ್ಲಿ ನಾವು ಡಿ ಸಿ ಚೆಕ್ ಮಾಡ್ತಿರೋದ್ರಿಂದ ಇದು ಟ್ವೆಲ್ ವೋಲ್ಟ್ ಆಗಿರೋದ್ರಿಂದ ಡಿ ಸಿಯಲ್ಲಿ ಇಲ್ಲಿ ಟ್ವೆಂಟಿ ಇದೆಯಲ್ಲ, ಟ್ವೆಂಟಿ ವೋಲ್ಟ್ಗೆ ಇಟ್ಕೋಬೇಕು. ನಿಮ್ಗೆ ಯಾವತ್ತು ಇದರಿಂದ ಮೇಲ್ಗಡೆ ಇರೋದ್ರೆ ಇಟ್ಕೊಬೇಕು. ಇದು ಕೆಪಾಸಿಟಿ ಬ್ಯಾಟ್ರಿದು ಎಷ್ಟಿದೆ ಅದಕ್ಕಿಂತ ಮೇಲ್ಗಡೆ ಇರೋದು ಇಟ್ಕೋಬೇಕು. ಈಗ ನಾವು ಇದು ಟ್ವೆಲ್ ವೋಲ್ಟ್ ಬ್ಯಾಟ್ರಿ ಆಗಿರೋದ್ರಿಂದ ಈಗ ನಾವು ಟ್ವೆಂಟಿಗೆ ಇಟ್ಕೊಂಡಿದ್ದೀವಿ. ಇದರಲ್ಲಿ ಹೆಂಗೆ ಚೆಕ್ ಮಾಡೋದು ಅಂದರೆ, ಈಗ ಈ ಬ್ಯಾಟ್ರಿ ನಿಮ್ ಈ ಬ್ಯಾಟ್ರಿ ನಿಮಗೆ ಇಲ್ಲಿ ಟರ್ಮಿನಲ್, ಚಾರ್ಜಿಂಗ್ ಟರ್ಮಿನಲ್ ಇದೆಯಲ್ವಾ, ಚಾರ್ಜಿಂಗ್ ಇಲ್ಲಿ ನೋಡಿ ಕಾಣಿಸ್ಬೋದು, ಚಾರ್ಜಿಂಗ್ ಟರ್ಮಿನಲ್ ಇದೆ. ಈ ಟರ್ಮಿನಲಿಂದ ಹೊರಗಡೆ ಬಂದಿರೋದು ಈಗ ಎರಡು ಟರ್ಮಿನಲ್ ಇದೆ. ಈ ಎರಡು ಟರ್ಮಿನಲಲ್ಲಿ ಒಂದು ಪಾಸಿಟಿವ್ ಇರುತ್ತೆ, ಒಂದು ನೆಗೆಟಿವ್ ಇರುತ್ತೆ. ಈಗ ನೀವು ನಿಮ್ಮ ಮಲ್ಟಿಮೀಟ್ರಿಂದ ಎರಡು ಎರಡು ಕೇಬಲ್ ಇರುತ್ತಲ್ಲ, ಅದನ್ನು ಒಂದು ಪಾಸಿಟಿವ್ಗೆ ಒಂದು ನೆಗೆಟಿವ್ ಇಟ್ಕೋಬೇಕು. ಮತ್ತು ಒಂದಕ್ಕೊಂದು ಶಾರ್ಟ್ ಮಾಡೋಕೆ ಹೋಗಬೇಡಿ, ಅವಾಗ ನಿಮಗೆ ರೀಡಿಂಗ್ ಸರಿಯಾಗಿ ತೋರಿಸಲ್ಲ. ಅದಕ್ಕೋಸ್ಕರ ಒಂದು ನಾವು ಮೇಲ್ಗಡೆ ಒಂದು ಟರ್ಮಿನಲ್ ಇಟ್ಕೊಂಡಿದ್ದೀವಿ, ಕೆಳಗಡೆ ಇನ್ನೊಂದು ಟರ್ಮಿನಲ್ಗೆ ಇಟ್ಕೊಂಡಿದ್ದೀವಿ. ಈಗ ಸ್ವಿಚ್ಚನ್ನ ಈಗ ನೋಡಿ, ಅಲ್ಲಿ total voltage twelve point seven five ಇದೆ, ಕಾಣಿಸ್ತಿರ್ಬೋದು ಟ್ವೆಲ್ ಪಾಯಿಂಟ್ ಸೆವೆನ್ ಫೈವ್. ಈಗ ನಾವು ಮೋಟ್ರು ಆನ್ ಮಾಡಿಲ್ಲ, ಅದಕ್ಕೋಸ್ಕರ ಟ್ವೆಲ್ ಪಾಯಿಂಟ್ ಸೆವೆನ್ ಫೈವ್ಲೇ ಕ ಇದೆ. ಈಗ ನೀವು ಸ್ಪ್ರೇಯರ್ ಹೊಡಿಬೇಕಾದ್ರೆ ಮೋಟ್ರು ಆನ್ ಮಾಡ್ತೀರಾ. ಈಗ ಮೋಟ್ರು ಆನ್ ಮಾಡಿದ್ದೀವಿ, ಕಾಣಿಸ್ತಿರ್ಬೋದು. ಮೋಟ್ರು ಆನ್ ಮಾಡಾದ್ಮೇಲೆ ನಿಮಗೆ ಅದು ನೋಡಿ ಒಂದೊಂದೇ ಡಿಜಿಟು ಕಡಿಮೆ ಆಗ್ತಾ ಬರ್ತಿದೆ. ಯಾಕಂದರೆ ಮೋಟ್ರ್ ರನ್ನಿಂಗಲ್ಲಿರೋದ್ರಿಂದ ಅದು ಬ್ಯಾಟ್ರಿ ಒಂದೊಂದೇ ಡಿಜಿಟು ಕಡಿಮೆ ಆಗ್ತಾ ಬರ್ತಿದೆ, ಚಾರ್ಜಿಂಗು ಕಡಿಮೆ ಆಗ್ತಾ ಬರ್ತಾ ಇದೆ ಒಂದೊಂದೇ ಡಿಜಿಟು. ಈಗ ಇದರಿಂದ ನಿಮಗೆ ನೋಡಿ twelve point four eight, twelve point four seven ಲೇಟಾಗಿ ಚಾರ್ಜ್ ಬ್ಯಾಟ್ರಿ ಡೌನ್ ಆಗ್ತಾ ಇದೆ. ಇದರಿಂದ ಈಗ ಆಫ್ ಮಾಡೋಣ. ನೋಡಿ, ಈಗ ನಾವು ಇದನ್ನ ಬ್ಯಾಟ್ರಿ ಚೆಕ್ ಮಾಡಿದ್ವಿ, ಇದರಲ್ಲಿ ಪಾಯಿಂಟ್ ಸಮಥಿಂಗ್ ಮಾತ್ರ ಇಳಿತಾ ಇದೆ ಕಂಟಿನ್ಯೂಸ್ ಆಗಿ. ಪಾಯಿಂಟು ಅದು ಏನು ಸುಮಾರು ಹೊತ್ತಾದ ಮೇಲೆ ಇಳಿತಾ ಇದೆ ಸಣ್ಣ ಸಣ್ಣದಾಗಿ. ಅದ್ರ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಬ್ಯಾಟ್ರಿ ಇದು ಚೆನ್ನಾಗಿದೆ, ಅದಕ್ಕೋಸ್ಕರ ನಿಮಗೆ ಇದು ಚೆನ್ನಾಗಿರೋ ಬ್ಯಾಟ್ರಿ ಆಗಿರೋದ್ರಿಂದ ತ ಇದು ಏನು ತೊಂದರೆ ಇಲ್ಲ. ಈಗ ಇದೇ ಈ ಟಾಪಿಕಲ್ಲಿ ಚೆನ್ನಾಗಿಲ್ದಿರೋ ಬ್ಯಾಟ್ರಿ ಅದು ಹೆಂಗೆ ಇಳಿಯುತ್ತೆ, ವೋಲ್ಟೇಜ್ ಹೆಂಗೆ ಡ್ರಾಪ್ ಆಗುತ್ತೆ ಅಂತ ನಮ್ಮ ಹತ್ರ ಇನ್ನೊಂದು ಸ್ಪ್ರೇಯರ್ ಮೋಟ್ರ್ ಇದೆ, ಅದರಲ್ಲೂ ಬ್ಯಾಟ್ರಿ ಇದೆ. ಅದರಲ್ಲಿ ನಿಮಗೆ ತೋರಿಸಿದಾಗ ನಿಮಗೆ ಒಂದು ಕನ್ಕ್ಲೂಷನ್ ಬರುತ್ತೆ, ಬ್ಯಾಟ್ರಿ ಹೋಗಿದೆಯೋ ಚೆನ್ನಾಗಿದೆಯೋ ಹೆಂಗೆ ಗೊತ್ತಾಗುತ್ತೆ ಅಂತ. ಈಗ ಬನ್ನಿ ಇನ್ನೊಂದು ಸ್ಪ್ರೇಯರ್ ಮೋಟ್ರಲ್ಲಿ ಇನ್ನೊಂದು ಸ್ಪ್ರೇಯರಲ್ಲಿ ಚೆಕ್ ಮಾಡೋಣ. ಬ್ಯಾಟ್ರಿ ಹೆಂಗೆ ಚೆಕ್ ಮಾಡೋದು ಚೆನ್ನಾಗಿರೋ ಬ್ಯಾಟ್ರಿನ ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ. ನಿಮಗೆ ಚೆನ್ನಾಗಿಲ್ದಿರೋದನ್ನ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನಾವು ಮತ್ತೆ ಇದನ್ನು ಅಸೆಂಬಲ್ ಮಾಡ್ಬಿಡೋದ, ಹಿಂದ್ಗಡೆ ಕ್ಯಾಪ್ ಹಾಕ್ಬಿಡೋದ ಸ್ಕ್ರೂನೇ. ಅಲ್ಲಿಗಂಟ ನೀವು ಯಾರ್ಯಾರು ಇಷ್ಟುವರೆಗೂ ವೀಡಿಯೋ ನೋಡಿದ್ದೀರಾ, ಇದರಲ್ಲಿ ನಿಮಗೆ ನೋಡಿರೋದ್ರಲ್ಲಿ ಯೂಸ್ ಆಯಿತು, ಸ್ವಲ್ಪನಾದ್ರು ಯೂಸ್ ಆಯಿತು ನಿಮಗೆ, ಸ್ವಲ್ಪ ನಾಲೆಜ್ ಆದರೂ ಬಂತು, ಆ ಥರ ಏನಾದ್ರು ಅನಿಸಿದರೆ ನಮ್ಮ ಚಾನಲ್ನ ಇವಾಗಲೇ ಲೈಕ್ ಮಾಡಿ. ಸಬ್ಸ್ಕ್ರೈಬ್ನ ನಿಮಗೆ ಇನ್ನೊಂದು ಬ್ಯಾ ಇನ್ನೊಂದು ಇದು ಹಾಳಾಗಿರೋ ಬ್ಯಾಟ್ರಿ ಇದು ಹೆಂಗೂ ಆಗುತ್ತೆ ಅಂತ ತಿಳಿಸ್ಕೊಟ್ಟಾದ್ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇಷ್ಟು ನಿಮಗೆ ಗೊತ್ತಾಯಿತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ವೀಡಿಯೋ ಲೈಕ್ ಮಾಡಿ. ಇದೇ ಥರ ನಮ್ಮ ಚಾನಲಲ್ಲಿ ಸುಮಾರು ಯೂಸ್ಫುಲ್ ವೀಡಿಯೋಸ್ ಇದೆ. ಒಂದ್ಸತಿ ನಮ್ಮ ಚಾನಲ್ನ ಹೋಗಿ ಚೆಕ್ ಮಾಡಿ, ಒಂದು ವಿಸಿಟ್ ಹಾಕಿ ಬನ್ನಿ, ಏನೇನಿದೆ ಏನೇನಿಲ್ಲ ಅಂತ ನೋಡಿ. ಅಲ್ಲಿ ಗಂಟ ನಮ್ಮ ಚಾನಲ್ಗೆ ನೀವು ಲೈಕ್ ಮಾತ್ರ ಮಾಡಲೇಬೇಕು. ಅದೇನು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಲೈಕ್ ಮಾಡೋದು ಲೈಕ್ ಮಾಡಿ, ಇನ್ನೇನು ಕೇಳ್ತಿಲ್ಲ. ಚಾನಲ್ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿ, ಆಗ ನಮಗೂ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಇನ್ನೂ ಹುಮ್ಮಸ್ಸು ಬರುತ್ತೆ. ನೀವು ಲೈಕ್ ಮಾಡೋದ್ರಿಂದ ನಮಗೆ ನಮ್ಮ ವೀಡಿಯೋಸು ರೀಚ್ ಸಿಗುತ್ತೆ. ಈಗ ಇದನ್ನು ಹಿಂದ್ಗಡೆ ಕ್ಯಾಪ್ ಹಾಕಿದ್ದೀವಿ. ನೆಕ್ಸ್ಟು ನಿಮಗೆ ಚೆನ್ನಾಗಿರೋ ಬ್ಯಾಟ್ರಿ, ಚೆನ್ನಾಗಿಲ್ದಿರೋ ಬ್ಯಾಟ್ರಿ ಹೆಂಗೆ ವರ್ಕ್ ಆಗುತ್ತೆ, ಅದು ಚೆನ್ನಾಗಿಲ್ಲ ಅಂತ ಹೆಂಗೆ ತಿಳಿಸ್ ಗೊತ್ತಾಗುತ್ತೆ ಅಂತ ನಿಮಗೆ ಈಗ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಅಲ್ಲಿ ಗಂಟ ಇದನ್ನ ಸೈಡಿಗೆ ಮಡ್ಗೋಣ. ಆವಾಗಲೇ ನಿಮಗೆ ಚೆನ್ನಾಗಿರೋದ್ರನ್ನ ತೋರಿಸಿದ್ದೀವಿ. ಈಗ ಇದೇ ಕ್ಯಾನು ನೀವೇನು ಮಾಡ್ತೀರ ಅಂದರೆ ನೈಟು ಚಾರ್ಜ್ ಹಾಕಿರ್ತೀರ. ಚಾರ್ಜ್ ಹಾಕ್ಬಿಟ್ಟು ಅವಾಗ ಚಾರ್ಜ್ ಹಾಕಿದಾಗ ರೆಡ್ ಲೈಟ್ ಬಂದಿರುತ್ತೆ. ಫುಲ್ ಚಾರ್ಜ್ ಆದಮೇಲೆ ಗ್ರೀನ್ ಲೈಟ್ ಆನ್ ಆಗುತ್ತೆ. ಗ್ರೀನ್ ಲೈಟ್ ಆನ್ ಆದಾಗ ನಿಮಗೆ ನಿಮ್ಮ ಅನಿಸಿಕೆ ಏನಾಗಿರುತ್ತೆ, ಫುಲ್ ಬ್ಯಾಟ್ರಿ ಚಾರ್ಜ್ ಆಗೈತೆ, ಇವಾಗ ಒಂದು ಅಷ್ಟು ಕ್ಯಾನ್ಗಳ ಹೊಡಿಬೋದು ಅಂತ ಅನಿಸಿರುತ್ತೆ. ಅದು ನೀವು ಅಲ್ಲಿ ತೊಗೊಂಡೋದಾಗ ಕಡಿಮೆ ಕ್ಯಾನ್ಗಳು ಹೊಡಿತಿರ್ತೀರ. ಏನಕ್ಕೆ ಅದು ಹೆಂಗೆ ಗೊತ್ತಾಗ, ಏನು ಈ ಬ್ಯಾಟ್ರಿದೇ ಪ್ರಾಬ್ಲಮ್ ಅಂತ ಅದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈಗ ಇದನ್ನು ನೋಡಿ ಸ್ಟಾರ್ಟಿಂಗಲ್ಲಿ ಇದರಲ್ಲೂ ಅಷ್ಟೇ ಮಲ್ಟಿಮೀಟ್ರಲ್ಲಿ ಸೇಮು ಡಿ ಸಿಗೆ ಹಾಕೊಬೇಕು, ಡಿ ಸಿ ಟ್ವೆಂಟಿ ವೋಲ್ಟ್ಗೆ ಹಾಕೋಬೇಕು, ಯಾಕಂದರೆ ಇದು ಟ್ವೆಲ್ ವೋಲ್ಟ್ ಬ್ಯಾಟ್ರಿ. ಈಗ ನಿಮಗೆ ಕಾಣಿಸ್ತಿರ್ಬೋದು, ಇದರಲ್ಲೂ ಎರಡು ಟರ್ಮಿನಲ್ ಇದೆ. ಈ ಎರಡು ಟರ್ಮಿನಲ್ ಹಿಡಿದಾಗ ನೋಡಿ ಲೆವೆನ್ ಪಾಯಿಂಟ್ ತ್ರೀ ಫೋರ್ ಇದೆ. ಈಗ ಬ್ಯಾಟ್ರಿ ಆನ್ ಮಾಡಿದ್ದೀವಿ, ಮೋಟ್ರ್ ಆನ್ ಆಗಿದೆ. ಈಗ ನೋಡಿ, ಆ ಚೆನ್ನಾಗಿರೋದ್ರಲ್ಲಿ ನಿಮಗೆ ಸೆಕೆಂಡ್ಗಿಂತ ಕಡಿಮೆ ವೋಲ್ಟೇಜ್ ಇಳಿತಿತ್ತು. ಒಂದು ಸೆಕೆಂಡ್ ಎರಡು ಮೂರು ಸೆಕೆಂಡ್ಗೆ ಒಂದೊಂದು ಡ್ರಾಪ್ ಬರ್ತಿತ್ತು. ಆದರೆ ಇದರಲ್ಲಿ ನೋಡಿ ಲೆವೆನ್ ಇದ್ದಿದ್ದು ಏನು ಆನ್ ಮಾಡಿ ಒಂದು ಹತ್ತು ಸೆಕೆಂಡ್ಗೆ ನಿಮಗೆ ನೈನ್ ವೋಲ್ಟು ಆ ಥರ ಫ್ರ್ಯಾಕ್ಷನ್ಸ್ ಆಫ್ ಸೆಕೆಂಡಲ್ಲಿ ಜಾಸ್ತಿ ಜಾಸ್ತಿ ವೋಲ್ಟೇಜ್ ಡ್ರಾಪ್ ಆಗ್ತಿದೆ. ಇದೇ ಕಾರಣದಿಂದ ನಿಮಗೆ ಬ್ಯಾಟ್ರಿ ಮತ್ತು ಬ್ಯಾಟ್ರಿ ಬ್ಯಾಕಪ್ ಸಿಗ್ತಾ ಇರೋಲ್ಲ, ಬ್ಯಾಟ್ರಿ ಹೋಗಿರುತ್ತೆ. ಈಗ ಆಫ್ ಮಾಡಿ, ಆಫ್ ಮಾಡೋಣ.
ಕಾಣಿಸ್ತಿರ್ಬೋದು. ಅದರಲ್ಲಾದರೆ ನಿಮಗೆ ಸೆಕೆಂಡ್ಸು, ಅದರಲ್ಲಾದರೆ ನಿಮಗೆ ಸೆಕೆಂಡ್ ಲೆಕ್ಕದಲ್ಲಿ ಕಡಿಮೆ ಆಯ್ತಿತ್ತು. ಸೆಕೆಂಡ್ ಅಂದರೆ ಹತ್ತು ಒಂದು ಎರಡು ಮೂರು ಸೆಕೆಂಡು ಆ ಥರದಲ್ಲಿ ಒಂದೊಂದೇ ಪಾಯಿಂಟ್ ಕಡಿಮೆ ಆಯ್ತಿತ್ತು ವೋಲ್ಟೇಜು. ಅದೇ ಇದರಲ್ಲಿ ಸೆಕೆಂಡ್ಗೆ ಹತ್ತತ್ತು ವೋಲ್ಟೇಜು ಪಾಯಿಂಟ್ ವೋಲ್ಟೇಜು ಡ್ರಾಪ್ ಆಗ್ತಿದೆ. ಈಗ ಅದಕ್ಕೆ ಅದೇ ಕಾರಣದಿಂದ ನಿಮಗೆ ಇದು ಫುಲ್ ಚಾರ್ಜ್ ಆಗಿದ್ರೂ ಏನು ಒಂದು ಎರಡು ಕ್ಯಾನ್ ಹೊಡೆಯೋಷ್ಟಿಗೆ ಇದು ಫುಲ್ ಖಾಲಿ ವೋಲ್ಟೇಜ್ ಇದು ಬ್ಯಾಟ್ರಿ ಖಾಲಿ ಆಗಿಬಿಡುತ್ತೆ. ಅದೇ ಕ ಈ ಇದರಿಂದ ನಿಮ್ಗೆ ಏನು ಗೊತ್ತಾಗುತ್ತೆ ಅಂದರೆ ಇದ್ರ ಬ್ಯಾಟ್ರಿ ಹೋಗಿದೆ, ಇದನ್ನು ನೀವು ಚೇಂಜ್ ಮಾಡಲೇಬೇಕು. ಯಾಕಂದರೆ ಇದು ಎರಡು ಕ್ಯಾನು ಹೊಡೆಯೋಕ್ಕಾಗಲ್ಲ ಹಿಂಗೆಲ್ಲ ಡ್ರಾಪ್ ಆದರೆ. ಅದಾದರೆ ಆ ಚೆನ್ನಾಗಿರೋದಾದರೆ ನಿಮಗೆ ತುಂಬ ಕ್ಯಾನ್ ಹೊಡಿಬೋದು. ಈ ವಿಷಯ ನಿಮಗೆ ಗೊತ್ತ ಇಷ್ಟ ಆಗಿದರೆ ಇದರಲ್ಲಿ ನಿಮಗೆ ಸ್ವಲ್ಪನಾದರೂ ಗೊತ್ತಾಯಿತು ಹೆಂಗೆ ವೋಲ್ಟೇಜ್ ಹೆಂಗೆ ಚೆಕ್ ಮಾಡೋದು ಬ್ಯಾಟ್ರಿನ, ಅದು ಹೆಂಗೆ ಡ್ರಾಪ್ ಆಯ್ತಿರುತ್ತೆ, ಯಾಕೆ ಕಡಿಮೆ ಹೊಡಿತಾ ಇರುತ್ತೆ ಕ್ಯಾನ್ಸರು ಅಂತ. ಇದೇ ಮೇನ್ ಕಾರಣದಿಂದ ನಿಮಗೆ ಕಡಿಮೆ ಕ್ಯಾನ್ ಹೊಡಿತಿರುತ್ತೆ. ಇಷ್ಟು ವಿಷಯ ನಿಮ್ಗೆ ಏನಾದ್ರು ಇಷ್ಟ ಆದರೆ ಇವಾಗ ನಮ್ಮ ಚಾನಲ್ನ ಆವಾಗಲೇ ಲೈಕ್ ಮಾಡಿದ್ದೀರಾ, ಇವಾಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ಥರ ಚೆನ್ನಾಗಿರೋ ವೀಡಿಯೋಗಳು, ಯೂಸ್ಫುಲ್ ಆಗಿರೋ ವೀಡಿಯೋಗಳನ್ನ ನಮ್ಮ ಚಾನಲ್ ಬಿಟ್ಟಿದ್ದೀವಿ, ಹೋಗಿ ಚೆಕ್ ಮಾಡಿ. ಮತ್ತು ನೆಕ್ಸ್ಟು ಯಾವ್ದು ಬೇಕು ನಿಮಗೆ ವೀಡಿಯೋ, ಯಾವುದ್ರ ಬಗ್ಗೆ ವೀಡಿಯೋ ಬೇಕು ಅಂತ ನಮಗೆ ತಿಳಿಸಿ.